Audio Jungle.
Drone ಮೂಲಕ ನ್ಯಾನೋ ಯೂರಿಯಾ ಪೋಷಕಾಂಶ ಸಿಂಪಡಣೆ ಕುರಿತು ಪ್ರಾತ್ಯಕ್ಷಿಕೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲ್ಲೂಕಿನ ಸಮೀಪದ ರಾಮಗೇರಿ ಗ್ರಾಮದ ರೈತರಾದ ಮುಕ್ತಕ್ಕ ಕೋಂ ಬಸಪ್ಪ ಬೆಟಗೇರಿ ಇವರ ಹೊಲದಲ್ಲಿ ಗೋವಿನಜೋಳ ಬೆಳೆಯಲ್ಲಿ ಡ್ರೋನ್ ಮೂಲಕ ನ್ಯಾನೋ ಯೂರಿಯಾ ಪೋಷಕಾಂಶ ಸಿಂಪಡಣೆ ಕುರಿತು ಪ್ರಾತ್ಯಕ್ಷಿಕೆ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಪರ ಕೃಷಿ ನಿರ್ದೇಶಕರಾದ ಬಾಲರೆಡ್ಡಿ, ಜಂಟಿ ಕೃಷಿ ನಿರ್ದೇಶಕರಾದ ಶ್ರೀಮತಿ ತಾರಾಮಣಿ, ಉಪ ಕೃಷಿ ನಿರ್ದೇಶಕರಾದ ಶ್ರೀಮತಿ ಸ್ಫೂರ್ತಿ, ಸಹಾಯಕ ಕೃಷಿ ನಿರ್ದೇಶಕರಾದ ರೇವಣಪ್ಪ ಮನಗೊಳಿ, ಕೃಷಿ ಅಧಿಕಾರಿಗಳಾದ ಚಂದ್ರಶೇಖರ ನರಸಮ್ಮನವರ, ರೈತರಾದ ಬಸಣ್ಣ ಬೆಟಗೇರಿ, ಲಿಂಗಶೆಟ್ಟಿ, ರಾಮಗೇರಿ ಗ್ರಾಮದ ರೈತರು, ಸಕ್ರೂನಿ ಶಿರಹಟ್ಟಿ ಹಾಗೂ ಕೃಷಿ ಇಲಾಖೆ ಲಕ್ಷ್ಮೇಶ್ವರದ ಎಲ್ಲಾ ಸಿಬ್ಬಂದಿಗಳಾದ ಹೊನ್ನಪ್ಪನವರ್, ದೇವರಾಜ್ ಆಚಲಕರ, ಕೃಷಿ ಪರಿಕರ ಮಾರಾಟಗಾರರು ಹಾಜರಿದ್ದರು. Somanna Yattinahalli, Puligere news TV channel, Gadag.
ಎರಡು ಆಪ್ಷನ್, ಆಟೋಮೇಷನ್ ಮಾಡ್ಬೋದು, ಮ್ಯಾನುವಲ್ ಮಾಡ್ಬೋದು. ಆಟೋಮೇಷನ್ ಮಾಡಿದ್ರೆ ತುಂಬಾ ಕಡೆ ಹೊಲ ಹೋಗ್ಬಿಡುತ್ತೆ, ಗಿಡ ಕಡೆ ಹೋಗಲ್ಲ. ನಾವು ಮ್ಯಾನುವಲ್ ಅಂದ್ರೆ ನಾವು ಎಲ್ಲಿ ಬೇಕಾದ್ರೂ ಸ್ಪ್ರೇ ಮಾಡ್ತೀವಿ.
ನಾವು ಸ್ಪ್ರೇ ಮಾಡ್ತೀವಿ.
ಗಿಡ ಏನೂ ಇಲ್ಲ ಅಂದ್ರೆ
ನಿಮ್ದು ರೋಸ್ ಹೆಂಗೆ ಇದು ಮಾಡ್ತೀರಿ? ರೋಸ್ ಹೆಂಗೆ ಈಗ ಅದು ಹೋಗತ್ತಲ್ಲ, ಎಷ್ಟು ಸಾಲು ಕವರ್ ಆಗ್ತದೆ ಈಗ?
ಫೋನ್ಯಾಗ ಒಂದು ಕೇಳಿ. 4 ಮೀಟರ್.
4 ಮೀಟರ್ಸ್ನಾಗ ಎಷ್ಟು ಸಾಲು ಇದ್ದು ಎಲ್ಲ ಕವರ್ ಆಗುತ್ತೆ. ಆಮೇಲೆ ನೀವು ಆಟೋಮೆಟಿಕ್ ಶಿಫ್ಟ್ ಆಗ್ತದೆ ಅಂದ್ರೆ 4 ಮೀಟ್ರಿಂದ 8 ಮೀಟ್ರಿಗೆ ಆಟೋ ಆಗುತ್ತೆ.
ಆಟೋ ಆಟೋ ಆಗುತ್ತೆ. ನಾವು ಚೇಂಜ್ ಮಾಡ್ಕೊಂಡ್ರೆ ನಮ್ಗೆ ಇಲ್ಲಿ ತೋರಿಸುತ್ತೆ ಇಲ್ಲಿ. ಈಗ speed, alt hold sir, distance, water content, flow rate ನಿಮಗೆಲ್ಲ ತೋರಿಸುತ್ತೆ.
ನೀವು ಸ್ಪ್ರೇ ವಾಲ್ಯೂಮ್ ಅದೇ ಸ್ಪ್ರೇ ಫ್ರೀಕ್ವೆನ್ಸಿ ಹೆಚ್ಚು ಕಡಿಮೆ ಮಾಡಿದ್ರೆ ಅದು ಜಲ್ದಿ ಖಾಲಿ ಆಗ್ಬಿಡುತ್ತೆ.
ಅದೇ ಸರ್, ನಾವು ಒಂದು ಅದೇ ಗೊತ್ತಾಗುತ್ತೆ ಸರ್ ನಮ್ಗೆ. ಅದೇ ಹೇಳ್ತಾನೆ.